ಅವ್ರಿಗೆ ಧನ್ಯವಾದವನ್ನು ಹೇಳ್ತೀನಿ. ಮತದಾರರೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ, ಧನ್ಯವಾದವನ್ನು ಹೇಳ್ತೀನಿ ಮತದಾರರಿಗೆ, ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ, ನಮ್ಮ ಪಕ್ಷದ ಎಲ್ಲ ಹಿರಿಯರಿಗೆ, ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ, ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಮತ್ತು ಎಲ್ಲ ಸಚಿವರಿಗೆ, ಎಲ್ಲ ಶಾಸಕರು ನನ್ನ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಪ್ರಚಾರ ಮಾಡಿ ಗೆಲ್ಲಿ ಅಂತ ಆಶೀರ್ವಾದ ಮಾಡಿದರು.
ಹಾಂ ಸರ್. ಹಾಂ ಹಾಂ
ನಮ್ಮ ತಂದೆಯವರು ಜೊತೆ ಆತ್ಮೀಯರಿದ್ದ ಇದ್ದವರು ಮತ್ತು ಎಲ್ಲರೂ ಇಲ್ಲಿ ಬಂದ್ಬಿಟ್ಟು ನನಗೋಸ್ಕರ ಪ್ರಚಾರ ಮಾಡಿದರು. ಅವರೆಲ್ರಿಗೂ ಧನ್ಯವಾದವನ್ನು ಹೇಳ್ತೀನಿ ನಾನು.
ಅಂದ್ರೆ ಈ ಸಲ
ನೀವು ಅವ್ರಿಗೆ ಕೇಳ್ರಿ, ಹೋದ್ ಸರಿ ಎದಕ್ಕೆ ಎದ್ರಿಂದ ಸೋತಿದ್ರು, ಅದೇ ಒಂದು ಕಾರಣದಿಂದನೇ ಈ ಸರಿ ನಾನು ಗೆದ್ದೀನಿ. ಆದ್ರೆ ನಮ್ಮ ತಂದೆಯವರ ಆಶೀರ್ವಾದ, ಅವರ ಕೆಲಸ ಮತ್ತೆ ನಮ್ಮ ಪಕ್ಷದ ಕೆಲಸ ಏನದ, ಕೆಲಸದಿಂದ ಗೆದ್ದೀವಿ.
ಹ್ಞೂ
ಹೋದ್ ಸರಿ ಯಾವ ಕಾರಣದಿಂದ ಅವ್ರು ಸೋತಿದ್ರು ಅದೇ ಕಾರಣದಿಂದ ಈ ಸರಿ ಸೋತಾರೆ.
ಹಾಂ
ಹಲವಾರು ನಮ್ಮ ತಂದೆಯವರು ಎಷ್ಟೊಂದು ಆಕ್ಷನ್ ಪ್ಲಾನ್ಗಳು ಮಾಡಿಟ್ಟಿದ್ದಾರೆ, ಅದನ್ನ ನೋಡ್ಕೊಂಡು ಅದನ್ನ ಮುಂದುವರಿಸ್ತೀನಿ ನಾನು.
ಹಾಂ
ಭಾಳಷ್ಟು ಕೆಲಸಗಳು ಅವರು ಅನುದಾನ ತರಬೇಕು ಅಂತ ಇಟ್ಕೊಂಡಿದ್ರು, ಅದನ್ನ ಮುಂದುವರಿಸ್ತೀನಿ ನಾನು.
ಹಾಂ ಬರ್ತಾರೆ.
ಯಾವ ನಿರೀಕ್ಷೆಯನ್ನ ಇಟ್ಕೊಂಡು ಮತದಾನ ಕೊಟ್ಟಿದ್ದಾರೆ, ಆ ಆ ನಿರೀಕ್ಷೆ ಮೀರಿ ಕೆಲಸ ಮಾಡ್ತೀನಿ ಅನ್ನೋದು ಮಾತನ್ನೇ ಹೇಳ್ತೀನಿ.
ಹಾಂ ಹಾಂ
ಅವ್ರೊಂದು ನಿರೀಕ್ಷೆ ಇಟ್ಟು ಕೆಲಸ ಓಟ್ ಹಾಕಿರ್ತಾರಲ್ಲ, ಹಾಕ್ಬೇಕಾದ್ರೆ ಅವ್ರ ಮನ್ಸಲ್ಲಿ ಏನೋ ಇರ್ತದೆ, ಇವ್ರು ಕೆಲಸ ಮಾಡ್ತಾನೆ, ಅವ್ರು ಯಾವ ಕೆಲಸನ ಇಟ್ಕೊಂಡು ಅದಕ್ಕಿಂತ ಜಾಸ್ತಿ ಕೆಲಸ ಮಾಡ್ತಾರೆ.
ಹಾಂ ಹಾಂ ಸರ್ ಅಲ್ಲ ಸರ್, ನಿಮಗೆ ನೀವು ಇದರ ಪ್ರಚಾರದಲ್ಲಿ ಹೇಳ್ತಿದ್ರು.
ಕಾರ್ಯಕರ್ತರು ಮುಖಂಡರು ಎಲ್ಲ ಹೇಳ್ತಾ ಇದ್ರು.
ಹಾಂ
ನಾನು ಯೋಚನೆ ಮಾಡಿದ್ದು ಸೋಲು ಗೆಲ್ಲೋಕ್ಕಿಂತ ಮುಂದಿನ ದಿವಸದಲ್ಲಿ ಕೆಲಸಗಳನ್ನು ಏನು ಮಾಡಬೇಕು ಅನ್ನೋದು ಒಂದು ಹೆಚ್ಚಿನ ಇದನ್ನು ತಲೆಯಲ್ಲಿ ಇಟ್ಕೊಂಡು ನಾನು ಕೆಲಸ ಮಾಡೀನಿ. ಲೀಡ್ ಅಂತ ಯೋಚನೆ ಮಾಡಿಲ್ಲ. ನಮ್ಮ ತಂದೆಯವರ ಆಶೀರ್ವಾದ, ಅವ್ರದ್ದೇನು ಗುರಿ ಏನಿತ್ತು, ಅಭಿವೃದ್ಧಿ ಏನಿತ್ತು, ಅದನ್ನು ಗುರಿನ ಮುಂದೆ ಇಟ್ಕೊಂಡು ನಾನು ಪ್ರಚಾರ ಮಾಡಿದ್ದೀನಿ. ಈಗ ನಮ್ಮ ತಂದೆಯವರಂತೂ ಕೆಲಸ ಮಾಡಿದ್ದಾರೆ, ನಮ್ಮ ಪಕ್ಷ ಅಂತೂ ಕೆಲಸ ಮಾಡಿದೆ.
ಹಾಂ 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 ಮಾಡಿ ಸರ್.
ಹೌದಾ ಇಲ್ರಿ? ನಿಮ್ಗೆ ಅನ್ಸ್ತದ ಇಲ್ರಿ? ತಂದೆಯವರು ಶಾಸಕರಾದ್ಮೇಲೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಏನು ಗ್ಯಾರಂಟಿಗಳನ್ನು ಇದು ಮಾಡಿದರು, ಅದನ್ನು ಅನುಷ್ಠಾನಕ್ಕೆ ತೊಗೊಂಬಂದರು.
ಹಾಂ
ಅದಾದಮೇಲೆ ನಮ್ಮ ತಂದೆಯವರು ಹೆಚ್ಚಾನೆಚ್ಚು ಅನುದಾನ ತರೋದಕ್ಕೆ ಕಳಿಸಿದ್ರು. ಅದೆಲ್ಲ ಆದಮೇಲೂ ಕಡಿಮೆ ಆಗಿದೆ ಅಂದರೆ ಅದನ್ನು ನೋಡ್ಬೇಕು ಯಾಕಾಗಿದೆ ಅಂತ.
ಅಂದ್ರೆ ಸರ್ ನಿಮ್ಗೆ ಗ್ಯಾರಂಟಿ ಕ
ಅದನ್ನು ನೋಡ್ಬಿಟ್ಟು ಅದು ಯಾಕೆ ಕಡಿಮೆ ಆಯಿತು, ಮುಂದಿನ ಸರಿ ಇದಕ್ಕಿಂತ ಜಾಸ್ತಿ ತೊಗೊಂಬರೋದಕ್ಕೆ ಏನು ಮಾಡಬೇಕು, ಅದನ್ನು ನಾನು ಕೆಲಸ ಮಾಡ್ತೀನಿ ಅನ್ನೋ ಒಂದು ವಿಷಯನ ಹೇಳ್ತೀನಿ.
ಲೀಡ್ ಮುಖಾಂತರ.
ಹಾಂ
ಕೆಲಸ ಮಾಡಿದ ಕಂಡು ಹಿಡಿದ ಕೈ ಹಿಡಿತದಲ್ಲ, ಗ್ಯಾರಂಟಿನೂ ಒಂದು ಕೆಲಸ, ನಮ್ಮ ತಂದೆಯವ್ರು ಕೆಲಸ ಮಾಡಿದ್ದೂ ಒಂದು ಕೆಲಸ, ಮೂಲಭೂತ ಸೌಕರ್ಯ ಅದೂ ಒಂದು ಕೆಲಸ, ಎಲ್ಲನೂ ಎಲ್ಲ ಕೈ ಹಿಡಿದು ಅಂತ ಹೇಳಿ.
ಹಾಂ ಸರ್.
ಹ್ಞೂ.